ಕಾರ್ಯಕ್ರಮ ಮುಗ್ದಂಗ ಮುಗ್ದಂಗ ಬೆಂಕಿ ಬರಾಕತ್ತಾವ. ಬಿಗ್ ಬಾಸ್ ಜಗದೀಶ್ ಅವರು ಮಾತಿನ ಮೂಲಕ ಹಲವರಿಗೆ ಚಾಟಿ ಏಟನ್ನ ಬೀಸ್ತಕ್ಕಂತ ಬಿಗ್ ಬಾಸ್ ಲಾಯರ್ ಜಗದೀಶ್ ಅವರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತೀವಿ. ಧಾರವಾಡ.
ಇಲ್ಲಿ ಏನು ಮಾತಾಡಕ್ ಉಳಿದಿಲ್ಲ. ಕಾರಣ ಯಾಕೆ ಅಂತಂದ್ರೆ, ನೀವು ಇಷ್ಟು ದಿನದಿಂದ, I think 10 ದಿವಸದಿಂದ ತಾವುಗಳೆಲ್ಲ ಹೋರಾಟವನ್ನ ಮಾಡ್ತಾ ಇದ್ರಿ. ಇವತ್ತು ಸರ್ಕಾರ ಒಂದು ಬೆಲೆಯನ್ನ ನಿಗದಿ ಮಾಡಿದೆ. ನಿಮ್ಮ ಮುಖದಲ್ಲಿ ಖುಷಿ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಖುಷಿ ರೈತರ ಮುಖದಲ್ಲಿ ಸದಾ ಇರ್ಲಿ, ನೀವು ನಗನಗ್ತಾ ಇರ್ಲಿ, ನಮ್ಮೆಲ್ಲರಿಗೂ ಊಟ ಕೊಡ್ತಾ ಇರ್ಲಿ, ನಿಮ್ಮನೆ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾನು ದೇವರಲ್ಲಿ ಬೇಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, thank you, thank you, thank you.
ರೈತ ಸಂಘಕ್ಕೆ ಜಯವಾಗಲಿ, ರೈತ ಸಂಘಕ್ಕೆ ಜಯವಾಗಲಿ, ರೈತ ಸಂಘಕ್ಕೆ ಜಯವಾಗಲಿ.